ಅಪಘಾತ ನಡೆಸಿ ಹಿಟ್ ಅಂಡ್ ರನ್ ಆಗುವಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ ಚಾಲಕರಿಗೆ ಮಾರಕ ಆಗುವಂತಹ ರೀತಿಯಲ್ಲಿ ಕಾಯ್ದೆಯನ್ನ ತಂದಿರುವಂತಹ ತಿದ್ದುಪಡಿಯನ್ನ ಹಿಂಪಡಿಬೇಕು ಅಂತ ಹೇಳಿ ಆಗ್ರಹಿಸಿ ಚಿಂತಾಮಣಿ ನಗರದಲ್ಲಿ ಅನಿರ್ದಿಷ್ಟಾವಧಿ ಲಾರಿ ಮುಷ್ಕರವನ್ನ ನಡೆಸಲಾಗಿದೆ. ಲಾರಿ ಮಾಲೀಕರ ಅಸೋಸಿಯೇಷನ್, ಕರ್ನಾಟಕ ಲಾರಿ ಮಾಲೀಕರ ಸಂಘ ಕರೆದಿರುವಂತಹ ಮುಷ್ಕರಕ್ಕೆ ಬೆಂಬಲವನ್ನ ನೀಡಿ ಚಿಂತಾಮಣಿ ಲಘು ಸರಕು ವಾಹನದ ಮಾಲೀಕರು ಮತ್ತು ಚಾಲಕರ ಸಂಘ, ಟೆಂಪೋ ಗೂಡ್ಸ್ ವಾಹನಗಳ ಮಾಲೀಕರು, ಚಾಲಕರು ನಗರದ ರಾಮಕುಂಟೆ ಸಮೀಪದಲ್ಲಿರುವಂತಹ ಸ್ಥಳದಲ್ಲಿ ಬೈಕ್ ರ್ಯಾಲಿಯನ್ನ ನಡೆಸಿದ್ದಾರೆ. ಇನ್ನು ನಗರದ ಪ್ರಮುಖ ರಸ್ತೆಗಳಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಇವರು ಕೂಗಿದ್ದಾರೆ.
ಕೆ ಜಿ ಎನ್ ಬಾಬು ಆದ ನಾನು ಈ ದಿನ ನಾವು ಈ ಮುಷ್ಕರವನ್ನು ಹಮ್ಮಿಕೊಂಡಿರುವುದು ಬೈಕ್ ಮೂಲಕ. ಇಲ್ಲಿಂದ ಸುಮಾರು ಕೆ ಜಿ ಚೇಳೂರು ರೋಡಿಂದ ಆರ್ ಟಿ ಒ ಆಫೀಸ್ ಹತ್ರ ಮುಖಾಂತರ ಅಲ್ಲಿಂದ ಮತ್ತೆ ನೇರವಾಗಿ ಬಂದು ಬಾಗೇಪಲ್ಲಿ ಸರ್ಕಲ್ಲು, ಬಾಗೇಪಲ್ಲಿ ಸರ್ಕಲಿಂದ ನೇರವಾಗಿ ಮಾಡಿಗೆ ಕ್ರಾಸ್ ಹೋಗಿ ಅಲ್ಲಿ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ವಿ. Not two one not six ಮತ್ತು ಒನ್ not three ಈ ಹಿಂಪಡಿಬೇಕಂತ.
ಏನ್ ಕಾಯ್ದೆ ಏನದು?
ಇದು ಡ್ರೈವರಿಗೆ ಏಳು ವರ್ಷ ಜೈಲು, ಹತ್ತು ಲಕ್ಷ ಜುಲ್ಮಾನ.
ಏನಕ್ಕೆ ಅದು ಹಾಕೋದು? ಏನು
ಅದು ಕೇಂದ್ರ ಸರ್ಕಾರ ತಂದಿರೋದು ಇದು. ಕೆ ಜಿ ಎನ್ ಬಾಬು ಅವರು. ನಾವು ಈ ದಿನ ನಾವು ಮುಷ್ಕರವನ್ನು ಹಮ್ಮಿಕೊಂಡಿರುವುದು ರಾಮಕುಂಟೆಯಿಂದ ರ್ಯಾಲಿ ಮಾಡಿ ಟೂ ವೀಲರಿಂದ.
ಸಂಘದ ಅಧ್ಯಕ್ಷರು ಚಿಂತಾಮಣಿ. ಕೇಂದ್ರ ಸರ್ಕಾರ ತಂದಿರುವ ನಿಯಮ ಹಿಟ್ ಅಂಡ್ ರನ್ ಪ್ರಕಾರದ ಚಾಲಕರಿಂದ ಚಾಲಕರಿಗೆ ಹತ್ತು ವರ್ಷ ಜೈಲು ಅಂಡ್ ಏಳು ಲಕ್ಷ ದಂಡ ವಿಧಿಸಿದೆ. ಇದರ ವಿರುದ್ಧವಾಗಿ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಬಸ್ಸು ಮಾಲೀಕರು ಸಂಘದ ವತಿಯಿಂದ ಚಾಲಕರು ಅಂಡು ನಿರ್ವಾ ನಿರ್ವಾಹಕರು ನಿರ್ವಾಹಕರು ಬಂದ್ ಮಾಡುವ ಮುಖಾಂತರ ಕೇಂದ್ರ ಸರ್ಕಾರದ ವಿರುದ್ಧ ಬಸ್ ಮಾಲೀಕರು ಹಾಗೂ ಲಾರಿ ಮಾಲೀಕರು ಸಂಘದ ವತಿಯಿಂದ ಚಿಂತಾಮಣಿಯಿಂದ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗುತ್ತಿದೆ.
ನಾವು ಬಸ್ಸು ಚಾಲನೆ ಮಾಡ್ತೀರಿ. ನಮ್ಮ ಡ್ರೈವರ್ಗಳಿಗೆಲ್ರಿಗೂ ಒಂದೇ ಯೂನಿಯನ್ ಪ್ರಕಾರ ಒಗ್ಗಟ್ಟಾಗಿರ್ಬೇಕಂತ ಡ್ರೈವರ್ಗಳು ತಂದಿರೋ ಕಾನೂನು. ಈಗ ಸಣ್ಣ ಗಾಡಿ ಬಂದು ತಪ್ಪು ಮಾಡ್ತಾನೆ, ತಪ್ಪು ಮಾಡಿ ತಪ್ಪು ನಮ್ಮ ತಲೆ ಮೇಲೆ ಆಗ್ತಾ ಇದೆ ಸರ್ಕಾರ. ಈ ಸರ್ಕಾರವನ್ನು ಧಿಕ್ಕಾರ ಮಾಡಿ ನಾವೆಲ್ಲ ಒಂದು ಒಗ್ಗಟ್ಟಾಗಿ ಡ್ರೈವರ್ಗಳೆಲ್ಲ ನಿಲ್ಲಿಸಿ, ಏನೋ ಎಲ್ಲ ಲಾರಿ ಆಗಲಿ ಬಸ್ ಆಗಲಿ ಪ್ರತಿಯೊಂದು ನಿಲ್ಲಿಸಿ ನಾವು ಒಂದು ಧಿಕ್ಕಾರ ಸರ್ಕಾರಕ್ಕೆ ಧಿಕ್ಕಾರ ಮಾಡ್ತಾರೆ. ನಮಗೆ ನ್ಯಾಯ ಬೇಕು, ಡ್ರೈವರ್ ಕೆಲಸ ಮಾಡೋಂಥವ್ರಿಗೆ ಪ್ರತಿಯೊಬ್ಬರಿಗೆ ನ್ಯಾಯ ಬೇಕು ಅಂತ ಈ ಹೋರಾಟವನ್ನು ಮಾಡ್ತಾ ಮಾಡ್ತಾ ಇದ್ದೀರಿ.
ಮಾಲೀಕರ ಸಂಘದಿಂದ ಮತ್ತು ಚಿಂತಾಮಣಿ ಲಘು ವಾಹನ ಸರಕು ಮಾಲೀಕರ ಡ್ರೈವರ್ಗಳ ಚಾಲಕರ ಸಂಘದಿಂದ ನಮ್ಮ ವಿನಂತಿ ಇಷ್ಟೇ. ಕೇಂದ್ರ ಸರ್ಕಾರ ತೆಗೆದಿರೋ ಕಾನೂನು ಜಾರಿ ಮಾಡಿರುವ ನೂರ ಆರು ಒಂದು ಮತ್ತು ನೂರ ಆರು ಎರಡು ಕಾನೂನು hit and run hit and run ಅನ್ನು ಹಿಂಪಡಿಬೇಕನ್ನೋದು ನಮ್ಮ ಮಾಲೀಕರ ಮತ್ತು ಡ್ರೈವರ್ ಉದ್ದೇಶ. ಇದಕ್ಕೆ ನಾವು ಒಬ್ಬರೇ ಅಲ್ಲ, ಪಾಂಡಿಚೇರಿ, ಕೇರಳ, ತಮಿಳುನಾಡು, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ಆರು ಆರು ರಾಷ್ಟ್ರ ರಾಜ್ಯಗಳು ಈ ದಿನದಿಂದ ಈ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಕೇಂದ್ರ ಸರ್ಕಾರ ಈ ಕಾನೂನನ್ನು ಹಿಂಪಡೆಯುವ ತನಕ ಮುಷ್ಕರವನ್ನು ಮುಂದೂಡಲಾಗಿದೆ ಅಂತ ನಮ್ಮ National Federation Federation of Karnataka Association president ಅವರು ಚೆನ್ನಾರೆಡ್ಡಿ, ಅದು ಗೌರವಾಧ್ಯಕ್ಷರ ಚೆನ್ನಾರೆಡ್ಡಿ, ಅಧ್ಯಕ್ಷರಾದ ಪ ನವೀನ್ ರೆಡ್ಡಿ ಅವರು ನಮಗೆ ಮನವರಿಕೆ ಮಾಡಿಕೊಂಡಾಗ ನಾವು ಕೈ ಜೋಡಿಸಿ ಮೊದಲು ಚಾಲಕರ ಪರವಾಗಿ ತೊಂದರೆ, ಹತ್ತು ವರ್ಷ ಜೈಲು ಶಿಕ್ಷೆ, ಏಳು ಲಕ್ಷ ದಂಡ ಇರುವ ಚಾಲಕರ ಪರವಾಗಿ ನಾವು ಧ್ವನಿ ಎತ್ತಿದ್ದು. ಈಗಿನ ಪರಿಸ್ಥಿತಿಯಲ್ಲೇ ನಮ್ಮ ಎಲ್ಲ ವಾಹನಗಳಿಗೂ ಚಾಲಕರು ತುಂಬ ಕಮ್ಮಿ ಇರುವುದರಿಂದ, ತುಂಬ ಚಾಲಕರ ಅವಶ್ಯಕತೆ ಇರುವುದರಿಂದ ನಾವು ಅವ್ರನ್ನ ಕಾಪಾಡಿಕೊಂಡ್ರೆ ನಾವೆಲ್ಲ ಉಳಿದಂಗೆ ಅನ್ನೋ ಉದ್ದೇಶದಿಂದ ಈ ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಾವು ಕಾನೂನಾತ್ಮಕವಾಗಿ ಜ ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ನಾವು ಯಾವುದೇ ಇನ್ನೊಬ್ಬ ಗಾಡಿ ಚಾಲಕ ಮಾಲೀಕರಿಗಾಗಿ ತೊಂದರೆ ಕೊಡೋದಿಲ್ಲ. ನಾವು ಕಾನೂನುಬದ್ಧವಾಗಿ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಹಿಂಪಡೆಯುವ ತನಕ ನಮ್ಮ ಮುಷ್ಕರವನ್ನು ನಮ್ಮ ಮುಂದುವರಿಸ್ತೀವಿ. ಇದು ನಮ್ಮ ಸ್ವಯಂ ಪ್ರೇರಿತ ಮುಷ್ಕರ. ಅಂದರೆ ನಾವು ಪ್ರತಿ ಓನರು ನಮ್ಮ ಗಾಡಿಗಳು ನಾವು ನಿಲ್ಲಿಸಿ, ಡ್ರೈವರ್ಗೆ ತೆಗೆದಿರ್ತಕ್ಕಂಥ ಕಾನೂನು ಹಿಂಪಡೆಯುವ ತನಕ ನಮ್ಮ ಗಾಡಿಗಳು ನಾವೇ ನಿಲ್ಲಿಸಿ ಮುಷ್ಕರವನ್ನು ಮಾಡುತ್ತೇವೆ ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸ್ಟೇರಿಂಗ್ ಡೌನ್ ಮಾಡವ್ರೆ. ಯಾಕೆ ಅಂದರೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ one nought six one and two ಕಾನೂನು ವಿರುದ್ಧವಾಗಿ ನಾವು ಅನಿರ್ದಿಷ್ಟವಾಗಿ ಮುಷ್ಕರ ನಡೆಸ್ತಾ ಇದ್ದೀವಿ. ಈ ಮುಷ್ಕರ ಎಷ್ಟರವರೆಗೂ ನಡೆಯುತ್ತಂದರೆ, ಕೇಂದ್ರ ಸರ್ಕಾರ ಯಾವಾಗ one nought six and two ಕೈ ಬಿಡಲಾಗುತ್ತದೋ ಅಷ್ಟುವರೆಗೂ ಫೆಡರೇಷನ್ನಿಂದ ನಮಗೆ ಅನುಮತಿ ಪಡೆಯುವವರೆಗೂ ಅನಿರ್ದಿಷ್ಟ ಕಾಲ ಹಿಂ ಅಹಿಂಸಾವಾಗಿ ಮುಷ್ಕರವನ್ನು ನಡೆಸ್ತೇವೆ. ಇದು ಚಾಲಕರ ಪರವಾಗಿ, ಮಿನಿ ಗಾಡಿಗಳ ಪರವಾಗಿ, ಡ್ರೈವರ್ಗಳ ಪರವಾಗಿ, ಎಲ್ಲ ಚಾಲಕರ ಪರವಾಗಿ ನಾವು ಚಿಂತಾಮಣಿ ತಾಲೂಕು ಲಘು ವಾಹನ ಮಾಲೀಕರ ಸಂಘದ ಅಧ್ಯಕ್ಷರಾಗಿ ಮಾತಾಡಿ ತಿಳಿಸ್ತಾ ಇದ್ದೀವಿ.